ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ 28ನೆಯ ದಿವಸದ ವ್ರತಕಥಾ ಶ್ರವಣ. ಜನಕ ಮಹಾರಾಜ, ಕೇಳಿದೆಯಾ ದೂರ್ವಾಸನಾವಸ್ಥೆ? ತಾನು ಎಷ್ಟೇ ಕೋಪಿಷ್ಠನಾದರೂ ಹಿಂದೆ ಮುಂದೆ ಯೋಚನೆ ಮಾಡದೆ ಒಬ್ಬ ಮಹಾಭಕ್ತನ ಚಿತ್ತಶುದ್ಧಿಯನ್ನು ಶಂಕಿಸಿದವನಾದ್ದರಿಂದಲೇ ಅಂತಹ ಕಷ್ಟಗಳ ಪಾಲಾದ. ಆದ್ದರಿಂದ ಎಷ್ಟೇ ದೊಡ್ಡವರಾದರೂ ಅವರು ಆಚರಿಸುವ ಕಾರ್ಯಗಳ ಕುರಿತು ಜಾಗರೂಕತೆಯಿಂದ ತಿಳಿದುಕೊಳ್ಳಬೇಕು. ಹಾಗೆ ದೂರ್ವಾಸರು ಶ್ರೀಮನ್ನಾರಾಯಣನಿಂದ ಅಪ್ಪಣೆ ಪಡೆದು ತನ್ನನ್ನು ಬೆನ್ನಟ್ಟಿಸಿಕೊಂಡು ಬರುತ್ತಿರುವ ವಿಷ್ಣುಚಕ್ರವನ್ನು ನೋಡಿ ಹೆದರುತ್ತಾ ಪುನಃ ಭೂಲೋಕಕ್ಕೆ ಬಂದು ಅಂಬರೀಷನಲ್ಲಿಗೆ ಹೋಗಿ, ಅಂಬರೀಷ ಧರ್ಮಪಾಲಕ, ನನ್ನ ತಪ್ಪು ಕ್ಷಮಿಸು, ನನ್ನನ್ನು ರಕ್ಷಿಸು. ನಿನಗೆ ನನ್ನ ಮೇಲಿರುವ ಭಕ್ತಿ ವಾತ್ಸಲ್ಯಗಳಿಂದ ದ್ವಾದಶಿ ಪಾರಾಯಣಕ್ಕೆ ನನ್ನನ್ನು ಆಹ್ವಾನಿಸಿದೆ. ಆದರೆ ನಿನ್ನನ್ನು ಕಷ್ಟಗಳ ಪಾಲಾಗಿಸಿ ವ್ರತಭಂಗ ಮಾಡಿಸಿ ನಿನ್ನ ಪುಣ್ಯ ಫಲಗಳನ್ನು ನಾಶ ಮಾಡಲು ಉದ್ದೇಶಿಸಿದೆ. ಆದರೆ ನನ್ನ ದುರ್ಬುದ್ಧಿ ನನ್ನನ್ನೇ ಬೆನ್ನಟ್ಟಿ ನನ್ನ ಪ್ರಾಣವನ್ನು ತೆಗೆಯುವುದಕ್ಕೆ ಸಿದ್ಧವಾಯಿತು. ವಿಷ್ಣುವಿನಲ್ಲಿಗೆ ಹೋದ ನಾನು ಸುದರ್ಶನ ಚಕ್ರದ ಅಪಾಯದಿಂದ ರಕ್ಷಿಸುವಂತೆ ಪ್ರಾರ್ಥಿಸಿದೆ. ಆ ಪುರಾಣ ಪುರುಷನು ನನಗೆ ಜ್ಞಾನೋದಯವಾಗಿಸಿ ನಿನ್ನಲ್ಲಿಗೆ ಹೋಗಲು ಹೇಳಿದ. ಆದ್ದರಿಂದ ನೀನೇ ನನಗೆ ಶರಣ್ಯ. ನಾನು ಎಷ್ಟೇ ತಪಶಾಲಿಯಾದರೂ ಎಷ್ಟೇ ನಿಷ್ಠೆಯುಳ್ಳವನಾದರೂ ನಿನ್ನ ನಿಷ್ಕಳಂಕ ಭಕ್ತಿಯ ಮುಂದೆ ಅದ್ಯಾವುದೂ ಕೆಲಸ ಮಾಡಲಿಲ್ಲ. ನನ್ನನ್ನು ಈ ವಿಪತ್ತಿನಿಂದ ಕಾಪಾಡುವಂತೆ ಅನೇಕ ವಿಧಗಳಲ್ಲಿ ಪ್ರಾರ್ಥಿಸಿದಾಗ ಅಂಬರೀಷನು ಶ್ರೀಮನ್ನಾರಾಯಣನನ್ನು ಧ್ಯಾನಿಸಿ, ಓ ಸುದರ್ಶನ ಚಕ್ರವೇ, ನಿನಗಿದೋ ನನ್ನ ಮನಃಪೂರ್ವಕ ವಂದನೆಗಳು. ಈ ದೂರ್ವಾಸ ಮಹಾಮುನಿಗಳು ಅರಿತೋ ಅರಿಯದೆಯೋ ದುಡುಕಿನಿಂದ ಈ ಕಷ್ಟಗಳನ್ನು ತಂದುಕೊಂಡಿದ್ದಾರೆ. ಆದರೂ ಈತ ಬ್ರಾಹ್ಮಣೋತ್ತಮ, ಈತನನ್ನು ಕೊಲ್ಲಬೇಡ. ಒಂದು ವೇಳೆ ನಿನ್ನ ಕರ್ತವ್ಯವನ್ನು ನಿರ್ವಹಿಸಲೇಬೇಕೆಂದುಕೊಂಡರೆ ಮೊದಲು ನನ್ನನ್ನು ಕೊಂದು ನಂತರ ಆ ದೂರ್ವಾಸರನ್ನು ಸಂಹರಿಸು. ನೀನು ಶ್ರೀಮನ್ನಾರಾಯಣನ ಅಸ್ತ್ರವು, ನಾನು ಆ ಶ್ರೀಮನ್ನಾರಾಯಣನ ಭಕ್ತ. ನನಗೆ ಶ್ರೀಮನ್ನಾರಾಯಣನೇ ಮನೆ ದೇವರು ದೈವ. ನೀನು ಶ್ರೀಹರಿ ಕೈಯಲ್ಲಿದ್ದು ಅನೇಕ ಯುದ್ಧಗಳಲ್ಲಿ ಅನೇಕ ಮಂದಿ ಲೋಕಕಂಟಕರನ್ನು ಸಂಹರಿಸಿರುವೆಯೇ ಹೊರತು ಶರಣೆಂದವರನ್ನು ಇದುವರೆಗೂ ಸಂಹರಿಸಿಲ್ಲ. ಆದ್ದರಿಂದಲೇ ಈ ದೂರ್ವಾಸರು ಮೂರು ಲೋಕಗಳನ್ನು ಸಂಚರಿಸಿದರೂ ಈತನನ್ನು ಹಿಂಬಾಲಿಸುತ್ತಿರುವೆಯೇ ಹೊರತು ಸಂಹರಿಸಲಿಲ್ಲ. ದೇವ, ಸುರಾಸುರಾದಿ ಭೂತಕೋಟಿಗಳೆಲ್ಲವೂ ಒಂದಾಗಿ ಏಕವಾದರೂ ನಿನ್ನನ್ನೇನೋ ಮಾಡಲಾರದು. ನಿನ್ನ ಶಕ್ತಿಗೆ ಯಾವ ವಿಧವಾದ ಅಡ್ಡಿಯೂ ಇಲ್ಲ. ಈ ಸಂಗತಿ ಇಡೀ ಲೋಕಕ್ಕೆ ಗೊತ್ತು. ಆದರೂ ಮುನಿಶ್ರೇಷ್ಠರಿಗೆ ಯಾವ ಅಪಾಯವೂ ಆಗದಂತೆ ರಕ್ಷಿಸುವಂತೆ ಪ್ರಾರ್ಥಿಸುತ್ತಿದ್ದೇನೆ. ನಿನ್ನಲ್ಲಿ ಆ ಶ್ರೀಮನ್ನಾರಾಯಣನ ಶಕ್ತಿ ಅಡಗಿದೆ. ನಿನ್ನನ್ನು ಬೇಡಿಕೊಳ್ಳುತ್ತಿರುವ ನನ್ನನ್ನು ಶರಣೆಂದ ಈ ದೂರ್ವಾಸರನ್ನು ರಕ್ಷಿಸು ಎಂದು ಅನೇಕ ವಿಧಗಳಿಂದ ಸ್ತುತಿಸಿದ್ದರಿಂದ ಅತಿ ರೌದ್ರಾಕಾರದಿಂದ ಕಿಡಿಕಾರುತ್ತಿದ್ದ ವಿಷ್ಣು ಚಕ್ರಾಯುಧವು ಅಂಬರೀಷನ ಪ್ರಾರ್ಥನೆಗೆ ಶಾಂತಗೊಂಡು, ಓ ಭಕ್ತಾಗ್ರೇಸರ ಅಂಬರೀಷ, ನಿನ್ನ ಭಕ್ತಿಯನ್ನು ಪರೀಕ್ಷಿಸುವುದಕ್ಕಾಗಿ ಹೀಗೆ ಮಾಡಿದನೇ ಹೊರತು ಬೇರೇನಿಲ್ಲ. ಅತ್ಯಂತ ಕೆಟ್ಟವರು, ಮಹಾಪರಾಕ್ರಮವಂತರು, ದೇವತೆಗಳೆಲ್ಲರೂ ಒಂದಾಗಿ ಕೂಡ ಸಂಹರಿಸಲಾಗದಂತಹ ಮೂರ್ಖರೂ ಆದ ಮಧುಕೈಟಭರನ್ನು ನಾನು ಕಡೆಗಾಣಿಸಿದ್ದನ್ನು ನೀನು ಬಲ್ಲೆಯಲ್ಲ.
ಈ ಲೋಕದಲ್ಲಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಗಾಗಿ ಶ್ರೀಹರಿಯು ನನ್ನನ್ನು ವಿನಿಯೋಗಿಸಿ ಮೂರು ಲೋಕಗಳಲ್ಲಿ ಧರ್ಮ ಸಂಸ್ಥಾಪನೆ ಮಾಡುತ್ತಿದ್ದಾನೆ. ಇದು ಎಲ್ಲರಿಗೂ ತಿಳಿದ ವಿಷಯವೇ. ಮುಂಗೋಪಿಯಾದ ದೂರ್ವಾಸನು ನಿನ್ನ ಮೇಲೆ ಸೇಡಿಟ್ಟು ನಿನ್ನ ವ್ರತವನ್ನು ನಾಶ ಮಾಡಿ ನಾನಾ ತೊಂದರೆಗಳಿಗೆ ಈಡಾಗಿಸಬೇಕೆಂದು ಕಣ್ಣು ಕೆಂಪು ಮಾಡಿ ನಿನ್ನ ಮೇಲೆ ತೋರಿದ ರೌದ್ರತೆಯನ್ನು ನಾನು ಬಲ್ಲೆ. ನಿರಪರಾಧಿಯಾದ ನಿನ್ನನ್ನು ರಕ್ಷಿಸಿ ಈ ಮುನಿಯ ಅಹಂಕಾರವನ್ನು ಮೆಟ್ಟಬೇಕೆಂದೇ ಅಟ್ಟಿಸಿಕೊಂಡು ಹೋದೆ. ಈತನೇನೋ ಸಾಮಾನ್ಯನಲ್ಲ. ಈತ ರುದ್ರಾಂಶ ಸಂಭೂತನು, ಬ್ರಹ್ಮ ತೇಜೋವಂತ, ಮಹಾತಪಶ್ಶಾಲಿ. ರುದ್ರ ತೇಜವು ಭೂಲೋಕವಾಸಿಗಳೆಲ್ಲರನ್ನೂ ಸಂಹರಿಸಬಲ್ಲದೇ ಹೊರತು ಶಕ್ತಿಯಲ್ಲಿ ನನಗಿಂತ ಅಧಿಕನೇನೂ ಅಲ್ಲ. ಸೃಷ್ಟಿಕರ್ತನಾದ ಬ್ರಹ್ಮತೇಜಸ್ಸಿಗಿಂತ, ಕೈಲಾಸವಾಸಿಯಾದ ಮಹೇಶ್ವರನ ತೇಜಃಶಕ್ತಿಗಿಂತ ಹೆಚ್ಚಾದ ಶ್ರೀಹರಿ ತೇಜಸ್ಸಿನಿಂದ ತುಂಬಿರುವ ನನ್ನೊಂದಿಗೆ ರುದ್ರ ತೇಜಸ್ಸಿನಲ್ಲಿರುವ ದೂರ್ವಾಸನಾಗಲಿ, ಕ್ಷತ್ರಿಯ ತೇಜಸ್ಸುಳ್ಳ ನೀನಾಗಲಿ ಸರಿತೂಗಲಾರರು, ನನ್ನನ್ನು ಎದುರಿಸಲಾರರು. ತನಗಿಂತ ಎದುರು ವ್ಯಕ್ತಿ ಬಲವಂತನಾಗಿರುವಾಗ ಆತನೊಂದಿಗೆ ಸಂಧಾನ ಮಾಡಿಕೊಳ್ಳುವುದು ಉತ್ತಮ. ಈ ನೀತಿಯನ್ನು ಅನುಸರಿಸುವವರು ಯಾವುದೇ ಆಪತ್ತುಗಳಿಂದಲಾದರೂ ಪಾರಾಗಬಲ್ಲರು. ಇದುವರೆಗೂ ಆದುದೆಲ್ಲವನ್ನೂ ಮರೆತು ಶರಣಾರ್ಥಿಯಾಗಿ ಬಂದ ಆ ದೂರ್ವಾಸರನ್ನು ಗೌರವಿಸಿ ನಿನ್ನ ಧರ್ಮವನ್ನು ನೀನು ನಿರ್ವಹಿಸು ಎಂದು ಸುದರ್ಶನ ಚಕ್ರ ನುಡಿಯಿತು. ಅಂಬರೀಷನು ಆ ಮಾತುಗಳನ್ನಾಲಿಸಿ, ನಾನು ದೇವ, ಗೋಬ್ರಾಹ್ಮಣಾದಿಗಳಲ್ಲಿ ಸ್ತ್ರೀಯರಲ್ಲಿ ಗೌರವವುಳ್ಳವನು. ನನ್ನ ರಾಜ್ಯದಲ್ಲಿ ಸಕಲ ಜನರೂ ಸುಖದಿಂದ ಇರಬೇಕೆಂಬುದೇ ನನ್ನ ಅಭಿಲಾಷೆ. ಆದ್ದರಿಂದ ಶರಣು ಕೋರಿದ ಈ ದೂರ್ವಾಸರನ್ನು ನನ್ನನ್ನು ರಕ್ಷಿಸು. ಸಾವಿರಾರು ಅಗ್ನಿದೇವತೆಗಳು, ಕೋಟ್ಯಾಂತರ ಸೂರ್ಯಮಂಡಲಗಳು ಏಕವಾದರೂ ನಿನ್ನ ಶಕ್ತಿಗೆ ತೇಜಸ್ಸಿಗೆ ಸಮಾನವಲ್ಲ. ನಿನ್ನಂತಹ ತೇಜೋರಾಶಿ ಮಹಾವಿಷ್ಣು ಲೋಕ ನಿಂದಿತರ ಮೇಲೆ, ಲೋಕಕಂಟಕರ ಮೇಲೆ, ದೇವ ಗೋ ಬ್ರಾಹ್ಮಣರ ಹಿಂಸಾಪರರ ಮೇಲೆ ನಿನ್ನನ್ನು ಪ್ರಯೋಗಿಸಿ ಅವರನ್ನು ಶಿಕ್ಷಿಸಿ ತನ್ನ ಕುಕ್ಷಿಯಲ್ಲಿರುವ 14 ಲೋಕಗಳನ್ನು ಕಣ್ಣರೆಪ್ಪೆಯಂತೆ ಕಾಪಾಡುತ್ತಿದ್ದಾನೆ. ಆದ್ದರಿಂದ ನಿನಗಿದೋ ನನ್ನ ಮನಃಪೂರ್ವಕ ಪ್ರಣಾಮಗಳು ಎಂದು ನುಡಿದು ಚಕ್ರಾಯುಧದ ಪಾದಗಳನ್ನು ನಮಸ್ಕರಿಸಿದನು. ಆಗ ಸುದರ್ಶನ ಚಕ್ರವು ಅಂಬರೀಷನನ್ನು ಮೇಲೆತ್ತಿ ಗಾಢಲಿಂಗನ ಮಾಡಿ, ಅಂಬರೀಷ, ನಿನ್ನ ನಿಷ್ಕಳಂಕ ಭಕ್ತಿಗೆ ಮೆಚ್ಚಿದೆ. ವಿಷ್ಣು ಸ್ತೋತ್ರವನ್ನು ತ್ರಿಕಾಲಗಳಲ್ಲಿ ಯಾರು ಪಠಿಸುತ್ತಾರೋ, ಯಾರು ದಾನಧರ್ಮಗಳಿಂದ ಪುಣ್ಯಫಲವನ್ನು ವೃದ್ಧಿಯಾಗಿಸಿಕೊಳ್ಳುತ್ತಾರೋ, ಯಾರು ಪರರನ್ನು ಹಿಂಸೆ ಮಾಡದೆ, ಪರಧನಗಳಿಗೆ ಆಸೆ ಪಡದೆ, ಪರಸ್ತ್ರೀಯರನ್ನು ಮೋಹಿಸದೆ, ಗೋಹತ್ಯ, ಬ್ರಾಹ್ಮಣ ಹತ್ಯ, ಶಿಶುಹತ್ಯಾದಿ ಮಹಾಪಾತಕಗಳನ್ನು ಮಾಡಿರುವರೋ ಅಂಥವರ ಕಷ್ಟಗಳು ನಶಿಸಿ ಇಹದಲ್ಲಿ ಪರದಲ್ಲಿ ಸರ್ವ ಸುಖ ಸೌಖ್ಯಗಳಿಂದ ಇರುತ್ತಾರೆ. ಆದ್ದರಿಂದ ನಿನ್ನನ್ನು ದೂರ್ವಾಸರನ್ನು ರಕ್ಷಿಸುತ್ತಿದ್ದೇನೆ. ನಿನ್ನ ದ್ವಾದಶಿ ವ್ರತಪ್ರಭಾವ ತುಂಬ ಉನ್ನತವಾದುದು. ನಿನ್ನ ಪುಣ್ಯ ಫಲದ ಮುಂದೆ ಈ ಮುನಿಶ್ರೇಷ್ಠರ ತಪಶಕ್ತಿ ಕೆಲಸ ಮಾಡಲಾರದು ಎಂದು ಹೇಳಿ ಆತನನ್ನು ಆಶೀರ್ವದಿಸಿ ಅದೃಶ್ಯವಾಯಿತು. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತೀಕ ಮಹಿಮೆಯಲ್ಲಿನ 28ನೇ ಅಧ್ಯಾಯವು ಸಮಾಪ್ತಿಯಾದುದು.